ಬೆಳಿಗ್ಗೆ ಎದ್ದ ತಕ್ಷಣ ನಮ್ ಮನಗಳು ಗೂಡು ಹೂಡುವ ಗುಬ್ಬಚ್ಚಿಗಳ ಚಿರಪರಿಚಿತ ಮುದ್ದಾದ ಶಬ್ದದಿಂದ ತುಂಬಿ ತಾಜಾ ಅನಿಸುತ್ತಿತ್ತು. ಆದರೆ ಈಗ ಈ ಸಣ್ಣ, ಮುದ್ದಾದ ಪಕ್ಷಿಗಳು ಅಳಿವಿನ ಅಂಚಿನಲ್ಲಿವೆ. ನಗರೀಕರಣ, ಕೀಟನಾಶಕಗಳ ಹೆಚ್ಚಳ ಹಾಗೂ ಪರಿಸರ ಮಾಲಿನ್ಯದ ಪರಿಣಾಮದಿಂದ ಗುಬ್ಬಚ್ಚಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಿದೆ. ಗುಬ್ಬಚ್ಚಿಗಳು ನಮ್ಮ ಪರಿಸರದ ಸಮತೋಲನವನ್ನು ಕಾಯ್ದುಕೊಳ್ಳಲು ಮಹತ್ವದ ಪಾತ್ರ ವಹಿಸುತ್ತವೆ. ಅವುಗಳು ಕೀಟಗಳನ್ನು ತಿನ್ನುವುದರ ಮೂಲಕ ಹಾನಿಕಾರಕ ಕೀಟಗಳ ಸಂಖ್ಯೆಯನ್ನು ನಿಯಂತ್ರಿಸುತ್ತವೆ. ಆದರೆ ಮಾನವ ಉದ್ಯಮದ ಕಾರಣದಿಂದಾಗಿ ಅವುಗಳು ತಮ್ಮ ವಾಸಸ್ಥಾನವನ್ನು ಕಳೆದುಕೊಳ್ಳುತ್ತಿವೆ. ನಾವು ಈಗಲೇ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ತಲೆಮಾರಿಗೆ ಗುಬ್ಬಚ್ಚಿಗಳನ್ನು ಕಣ್ಣಾರೆ ನೋಡುವ ಅವಕಾಶವೇ ಇಲ್ಲದಿರಬಹುದು. ಆದ್ದರಿಂದ ನಾವೆಲ್ಲರೂ ಒಟ್ಟಾಗಿ ಗುಬ್ಬಚ್ಚಿಗಳಿಗಾಗಿ ಒಂದಷ್ಟು ಕೆಲಸ ಮಾಡೋಣ. ಬಾಗಿಲ ಬಳಿ ನೀರು ಮತ್ತು ದಾಣವನ್ನು ಇಡುವ ಮೂಲಕ ಅವುಗಳಿಗೆ ಸಹಾಯ ಮಾಡಬಹುದು. ಪೂರ್ಣವಿರಾಮ. ಈ ದಿನದಿಂದಲೇ ಶುರುಮಾಡಿ. ಗುಬ್ಬಚ್ಚಿಗಳ ಉಳಿವಿಗಾಗಿ ಹೆಜ್ಜೆ ಹಾಕೋಣ. ನಿಮ್ಮ ಪಾಲನ್ನು ಪಾಲಾಗಿಸಿ, ನೈಸರ್ಗಿಕ ಸೌಂದರ್ಯವನ್ನು ಉಳಿಸಿ.